ಚಿಲ್ಕ ಪಾಡ್ದು ಓದು ಮಗ, ಚಿಲ್ಕ ಪಾಡ್ದು ಓದು ಮಗ, ಚಿಲ್ಕ ಪಾಡ್ದು ಎಂಚಿನ ಕಾಟಿ ಬರ್ಪುಂಡ ಇಲ್ಲಡಿ. ಚಿಲ್ಕ ಪಾಡ್ದು ಓದ್ಯರ ಕಲ್ಪ ನಡೆದು ಬಕ್ಕನೆ ಕೆಲವಿಲ್ಲದ ಜೋಕುಲು ಸಂಸಾರನ ಬುಡ್ದು ಏರೇರ್ನ ಪಾಲಾಯ್ನೆ ಅದು ಅರ್ಧ ಉದ್ದೇಶ ಅವೇ ಬಂದುಲೆ. ಚಿಲ್ಕ ಪಾಡ್ದು ಓದುನ ತಪ್ಪತ್ತು, ಚಿಲ್ಕ ಪಾಡ್ದು ಓದುನಕ್ಕೆ ತುಂಬ ಮೂಜಿ ವಿಷಯ ಗಟ್ಟಿ ಮಲ್ಪಡು ನಮ್ಮ ಜೋಕ್ಲಿಗೆ. ಒಂಜಿ ಪೆದ್ದನ ಅಪ್ಪೆ ಮಗ ದ್ರೋಹ ಮಲ್ಪುಜಿ, ಬೊಕೊಂಜಿ ಭಾರತ ಮಾತೆಗೆ ದ್ರೋಹ ಮಲ್ಪುಜಿ, ಬೊಕೊಂಜಿ ಎಂಕ ಜನ್ಮ ಕೊರ್ನ ಎನ್ನ ಧರ್ಮಗ ದ್ರೋಹ ಮಲ್ಪುಜಿ. ಈ ಮೂಜಿ ವಿಷಯ ಗಟ್ಟಿ ನಡೆದು ಬೊಕ್ಕ ಚಿಲ್ಕ ಪಾಡ. ಈ ಮೂಜಿ ವಿಷಯ ಗಟ್ಟಿಯನ್ನ ಜೋಕುಲು ಚಿಲ್ಕಲ ಪಾಡಿಯ ಪೊರ್ಲು ಓದ್ಯ ಎಡ್ಡೆಡು ಬೇಲೆಗೆ ಪೋಯ ಎಡ್ಡೆ ಅಪ್ಪೆ ಅಮ್ಮ ಒಂಜಿ ಮದ್ಮೆ ಮಲ್ಪುನಾಡೆ ಮುಟ್ಟ ಕಾತ. ಈ ಕೆಲವು ಉಳ್ಳತ್ತ ಈ ಧಾರಾವಾಹಿಲೇನು ತೂದು ಈ ಫೇಸ್ಬುಕ್ ತೂದು ಅವು ಪೂರ ಚಿಲ್ಕ ಪಾಡ್ನಿ ಅಪ್ಪೆ ಮಾಡ ಲಡಾಯಿ ಮಲ್ತ ಸೆಟ್ ತಂದನಿ ಫೇಸ್ಬುಕ್ ಬುಕ್ದೆಲ್ಲ ಇದ್ದೀನಿ ಫೇಸ್ಬುಕ್ ಫ್ರೆಂಡ್ನೊಟ್ಟಿಗೆ ಚಾಟ್ ಮಲ್ತೀನಿ. ಪ್ರೀತಿ ಉಳಾಯಿ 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 ಪೋಯಿ ಆಯ್ಕೆಂಡೆ ಒಳ್ಳ ರೂಮಡುಲ್ಲೆ ಚಿಲ್ಕ ಪಾಡ್ದನ ಪಾಡ್ದೆ ಸ್ಕ್ರೀನ್ಲ ಪಾಡ್ದು ಒಂಜಿ ಫೋಟೋ ಕಡಪುಡಿ ಇಂಕ್ ಆಯ್ ಕೇಣ್ಣ ಫೋಟೋನು ಕಡಪುಡ್ದು ಬಿಡಿಯ ಮಣದಾನಿ ಬಂಡೆ ಫೋಟೋ ಬತ್ತಂಡು ನನ್ನ ಯಾನ ಪಣ್ ಲೆಕ್ಕ ಕೇನುಡು ಯಾನ್ ಲೆತ್ತನಾಡಿಗೆ ಬರೋಡು ಬಣ್ಣಗ ಇಲ್ಲಲ್ದ ಬಂಗಾರ ದುಡ್ಡುಲ ಪಾತೊಂದೇ ಬರೋಡು. ಹೆಜ್ಜಿನ ಅಣ್ಣದೇನ ವೈರಲ್ ಮಲ್ಪ ಬಣ್ಣಗ ಮೂಜಿ ಆಪ್ಷನ್ ಉಂಟು ನಮ್ಮ ಜೋಕ್ಲೆಗ್ ಬಿಟ್ಟ ಶಬ್ದ ಅಡುಗೊರ್ ಲೆಕ್ಕ ಗುವೆಲ ಬಲ್ಲ ವಿಷನ ಅಂದ ಆತೆ ಆಲೋಚನೆ ಮಲ್ಪ. ಒಂಬತ್ತು ತಿಂಗಳು ಹೊತ್ತು ಒಂದು ದಿನ ಹೆತ್ತು ಬಾಯಿಗೆ ತುತ್ತು ಕೆನ್ನೆಗೆ ಮುತ್ತು ಕೊರ್ದು ಸಾಂಕಣ ಎಂಕ್ಲ ಇಲ್ಲಲ್ದ ಅಪ್ಪಮ್ಮನ ಪೂರ ಊಳ ಗುರ್ತಜ್ಜಂದೆ ಒವ್ವ ಒಂಜಿ ಫೇಸ್ಬುಕ್ ಅಗತ್ಯ ಜನ ಆಜಿನೇ ಕ್ಲಾಸ್ ತ ಪೊಣ್ಣು ಮುರಣಿ ಪತ್ತನೇ ಕ್ಲಾಸ್ ತನೊಟ್ಟಿಗೆ ಇನ್ಸ್ಟಾಗ್ರಾಮ್ ಪರಿಚಯ ಅದು ಇಲ್ಲಿ ಬಿಡುದು ಪೋಡುದು ಅಂಡ ಓಡೆಗೆ ಎತ್ತಿನ ಪರಿಸ್ಥಿತಿ. ಕಲಿತುಕೊಳ್ಳುವುದಕ್ಕಾಗಿರುವುದು ಕಳೆದುಕೊಳ್ತಾ ಇದ್ದೇವೆ ಇವತ್ತು ನಮ್ಮ ಮಕ್ಕಳನ್ನು. ಕಲ್ಪೆರೆ ಅಂದೆತ್ತುಕೊರ್ ನಾವು ಜೋಕ್ಲೇನು ಕಳೆ ಒಂದಿಲ್ಲ ನಮ್ಮ ಇನಿ. ಪರಿಚಯ ಜನ ಒರಿಯಾಗೋಸ್ಕರ ನಮ್ಮ ಇಲ್ಲದ ಜೋಕ್ಲು ಇಪ್ಪುಣ್ಯ ಒಂಜಿರಡ್ಡು ಜೀವದೆತ್ತು ಸೈತೊಂದುಲ್ಲ. ಸೈತನ ಜೋಕ್ಲನ ಪುಣ ಬತ್ತಾದ ಬತ್ತದ ಪಿಂಡ ಬಡ್ದು ಅಪ್ಪೆಮ್ಮೆ ಬುಲ್ಪುಣಿ ದಾ ಎಂಚ ಮಲ್ತ ಮಗ ನಿಕ್ಕಿಂದ ಕಾಸು ಕಟ್ಟದಿದೆ ತಾತ ದಾ ಎಂಚ ಮಲ್ತ ಒಂಜಿ ಪಾತೆರ ಪಣ್ತೋಲಿಯೇ ಬಾಲೆ ಟಿವಿಟ್ ಬುಲ್ಪುಣ ತೂಲೆ ನಮಗೆ ಗೊತ್ತಿರಲಿಲ್ಲ, ನಮಗೆ ಗೊತ್ತಿರಲಿಲ್ಲ. ಯಾಕೆ ಗೊತ್ತಿರಲಿಲ್ಲ? ನಮಗೆ ಮಕ್ಕಳ ಮೊಬೈಲ್ ನೋಡ್ಲಿಕ್ಕೆ ಹೊತ್ತಿರ್ಲಿಲ್ಲ, ಹಾಗಾಗಿ ನಮಗೆ ಗೊತ್ತಿರಲಿಲ್ಲ. ದಾಯಿ ಚಿಲ್ಕಬಾರ್ದು ಓದೋಡು ಎಂಚಿನ ಉಂಡಂಚಿನ ನಮಕ ಬಿಗ್ ಬಾಸುಗ ತೊಂದರೆ ಆಪುಂಡು. ಚಿಲ್ಕ ದಯ ಮಲ್ತದು ಒಂದು ಎಲ್ಲಿಯ ವಿಷಯ ಅಂದ ನಿಕಲ ಮನಸ್ಸು ಡಿಪ್ಪು ಆಂಡ ಫುಲ್ ಲೈಸೆನ್ಸ್ ಕೊರ್ಲೆ ಕಾಪುಂಡು ಬಂದುಲೆ. ಅದಕ್ಕೋಸ್ಕರ ಅಂಚಿನ ವಿಷಯ ಯಾರು ಹಚ್ಚಿದರೆ ಸಾಕೆ ಅಯ್ಯಪ್ಪ ಸ್ವಾಮಿಗೆ ಸಾವಿರಾರು ದೀಪ, ತಡೆಯುವುದೇ ಅದು ತಂದೆ ತಾಯಿಯ ಕಣ್ಣೀರಿನ ಶಾಪ ಪಣ್ಪುಣ ಪ್ರತಿ ಇಲ್ಲಲ್ದ ಆಣು ಜೋಕ್ಲೆಗಳ ಗೊತ್ತಿಪ್ಪಡು ಪೊಣ್ಣು ಜೋಕ್ಲೆಗಳ ಗೊತ್ತಿಪ್ಪಡು. ಯಾನ್ ಅಯ್ಯಪ್ಪ ದೇವರಿಗೆ ದೀಪ ಮಾತ್ರ ಪೊತ್ತಾಂಡ ಯಾವಂದು ಅಪ್ಪಮ್ಮನ ಶಾಪಲದೆ ತೊಂಡ್ರ ಬಲ್ಲಿ ಪನ್ಪುಣಂಚಿನ ಸಾಮಾನ್ಯ ಜ್ಞಾನ ಇದು ಸನಾತನ ಧರ್ಮದ ಜ್ಞಾನ.
ಅವು ಬುಡ್ನ ಎಜುಕೇಶನ್ ಇಂಜಿನಿಕ್ ಸರ್ಟಿಫಿಕೇಟ್ ಇಂಜಿನಿಕ್ ಒಂಜಿ ಮರಟ್ಟು ನೂದು ಕಕ್ಕೆ ಇತ್ತಿನ ನೂದು ಕಲ್ಲದ ಕೊಡ ಒಂಜಿ ಕಲ್ಲದ ಕಂಡ ಯಾರು ನಮ್ಮ ಇಡೀ ಕುಟುಂಬನ ತರೆದಗ್ಗಾಯರೆ ನಮ್ಮ ಜೋಕಲ್ಲ ಒಂಜಿ ಫೇಸ್ಬುಕ್ದ ಫ್ರೆಂಡ್ ಯಾರು ಬಂದುಲೆ ತಾರೆ ದೇರ್ಪನ್ ಲೆಕ್ಕ ಮಲ್ತು ಬಿಡ್ಬೇರು ಬಕ. ಐಕ್ಕೋಸ್ಕರ ಬನ್ನಿ ಜಾಗ್ರತೆ ಮಲ್ತೊಡು. ಬೀಚ್ ದಾಡೆ ಪೋಯ ಅಂದ್ ಪಂಡದು ಬೀಚಿಡೆ ಏತ್ ಗಂಟೆ ಮೀಂಡಲ ಬಾಜೆಲ ಅನಗ ಕೊಣೈನ ನೀರ್ದ ಬಾಟ್ಲಿ ದಾಡೆಗೆ ಬರೋಡತ್ತ ಬೀಚದ ನೀರನ್ನು ಪರಿಹಾರ ಹಾಪುಂಡ ಐಕೆ ಒರಿಗೆ ನಮ್ಮನ್ನು ಮುಂದು ಮಲ್ತೊಂದುಲ್ಲೆಂದು ಪಂಡ ರಿಕ್ವೆಸ್ಟ್ ಕೊಡೊಂದು ಉಳ್ಳೆಂದು ಪಂಡ ಒಟ್ರಾಸಿ ಪೋಪುಣ್ಣ ಮೂಲ ಮರಪ ಮರತದೆ ಪೋಪುಣ್ಣ ಅವು ಆಯಾರ ವಲ್ಲಿ ನನ್ನತ ಜೋಕ್ಲಿಗೆ ಅವು ಜವಾಬ್ದಾರಿಯಿಂದ ಮನ್ಪುಣಿ. ಆ ಜವಾಬ್ದಾರಿ ಬರೋಡು ಎಡ್ಡೆ ಕಲೆ ಕಲ್ಪಾವಡೆ ಎಲ್ಲಿ ಅಪ್ಪುಣಗ ಅಂದು ಇತ್ತೆ ಕೆಲವು ಕೊಡ್ದ ಕಲೆ ಬಂಡದ ಸುಖ ಜೈನ್. ಮುಂದಿನ ನೃತ್ಯ ಮಾಡೋ ಮಕ್ಕಳು ಪುದರ್ ಓದುನ್ನೆ ಚರ್ಮುರಿ ತಿರ್ಮುಣ ಅಪ್ಪೆ ಅಮ್ಮೆ ಚರ್ಮುರಿ ದಕ್ಕಣೆ ಬತ್ತಿನಿ ಓಯ ಮಗಳನ್ನ ಪುದರ್ ಬಂಟೇರು ಮಗನಲ್ಲ ಬಂಟೇರು ಡ್ಯಾನ್ಸ್ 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 ಓಲಿ ಬಲ್ಲಿ ಬಿಡಿ ನಿಂಗು ನಮಗ ಬಾತದ ನುಂತಿ ಡ್ಯಾನ್ಸ್ ಶುರು ಆದ ಪತ್ತು ನಿಮಿಷ ಅಂಡಲ್ಲ ಮಗನ ಗುರ್ತಲ್ಲ ದಿಕ್ಕುಜಿ ಮಗಳನ್ನ ಗುರ್ತಲ್ಲ ದಿಕ್ಕುಜಿ ದೇವಂಡ ಸುರುತ ಪತ್ತು ನಿಮಿಷ ಅಂದ್ವಿ. ಅದು ದುಡ್ಡು ಕಲೆಕ್ಷನ್ ಮಲ್ತ ಜನ ಸೇರ್ಸವಣೆ ಎಂದು ತುಯಾರ್ನ ಅತ್ತ ನಮ್ಮ ಜೋಕ್ಲೇನು ವೇದಿಕೆ ಕಡಪುಣ್ಯ ಪೋಲ ಮಗವರ ಊರ್ದಕ್ಲೆ ಪಿಂಕ್ ಅಂತ ಪದ್ಬಲ ದೇವರೇ ಪಿರವುಡಿ ನಂಚಿನ ಒಂಜಿ ವಸ್ತುನು ಲೈಟಿಂಗ್ ಮಲ್ತದ ಎದುರು ಕೊಣಪುಣ ಅವಶ್ಯಕತೆ ಉಂಡ ಐಡ್ದು ಈಡೆಗೆ ರಡ್ಡು ಇಂಡಿಕೇಟರ್ ತಿಕ್ಕಾವಳೆತ್ತ ವಿಷಯ ಎಲ್ಲಿ ಅಂದ ತೋಜು ನಿಕ್ಲೆಗಿ ಪದ್ನಾಜು ವರ್ಷ ಮುಟ್ಟ ವೇದಿಕೆ ಕಡಪುಡ್ನಾಗ ಸ್ಟ್ರಿಕ್ಟ್ ಆದಿ ಪೋಡಪ್ಪೆಮ್ಮೆ ನಿಕ್ಕ ತಿಕ್ಕದಿನ ವೇದಿಕೆ ಸಂಸ್ಕೃತಿದ ನಿದರ್ಶನ ಗತ್ತಂದೆ ಶರೀರದ ಪ್ರದರ್ಶನ ಮಲ್ಪೆರ ಹತ್ತು ಮಗಂದೆ ಕಡಪುಡ್ಗಾಗೆ ಬಡ್ತಿಯಂಡ ಜಾಗ್ರತೆ ಅಂದು ಎಲ್ಲಿಯ ಪುಣಗನೇ ನಮ್ಮ ಎಲ್ಲೆಲ್ಲೇ ಡ್ರೆಸ್ ಪಾಡ್ದು ನಲಿತಿನ ನಮ್ಮನೆ ಚಪ್ಪಾಳೆದ ಪಟ್ಟದ ಪ್ರೋತ್ಸಾಹ ಮಲ್ತಾಂಡ ಕೋಣೆದುಲ್ಲ ಹಿಡಿದು ಕಮ್ಮಿ ಡ್ರೆಸ್ ಒಂಜಿ ಫೋಟೋ ಕಡಪುಡ್ನೆಟ್ಟು ತಪ್ಪುದಾಯ್ತುಂಟು. ಮಾಡುವುದನ್ನೆಲ್ಲ ಮಾಡಿದ ಮೇಲೆ ಈಗೇತಕ್ಕೆ ಪರಿತಾಪ, ಮಾಡುವುದನ್ನೆಲ್ಲ ಮಾಡಿದ ಮೇಲೆ ಈಗೇತಕ್ಕೆ ಪರಿತಾಪ, ಬೇವಿನ ಬೀಜವ ಬಿತ್ತಿದ ನಿನಗೆ ಮಾವು ದೊರಕುವುದೇ ಕಬೀರ, ಮಾವು ದೊರಕುವುದೇ. ಬೀಜದ ಒಳಗೆ ಇರುವುದು ಎಣ್ಣೆ, ಹಾಲಿನ ಒಳಗಿದೆ ಬೆಣ್ಣೆ. ಬೀಜದ ಒಳಗೆ ಇರುವುದು ಎಣ್ಣೆ, ಹಾಲಿನ ಒಳಗಿದೆ ಬೆಣ್ಣೆ. ನಿನ್ನಯ ದೇವರು ನಿನ್ನೊಳಗಿಹನು, ಕೈಲಾದರೆ ನೋಡೈ ಕಬೀರ, ಕೈಲಾದರೆ ನೋಡೈ. ನಿನ್ನ ಆತ್ಮಸಾಕ್ಷಿನ ಬುಡೋಡ್ಚಿಯಪ್ಪಾಗಲ ನಿನ್ನ ದೇವರ ಅವ್ವೇ.